ಅಲ್ಲಪ್ಪ, ಹೇಳು ಹೇಳು ಅಂತ ಹಿಂಗೆ ಪಟ್ಟ ಕೂತ್ಕೊಂಡ್ರೆ ಹೆಂಗಪ್ಪ? ನನಗೂ ಒಂದರಷ್ಟು ಸಮಯ ಬೇಕು ತಾನೇ.
ಅಮ್ಮ, ಇರೋದನ್ನ ಹೇಳೋಕ್ಕೆ ಸಮಯ ಏನಕ್ಕಮ್ಮ? ಹೇಳಮ್ಮ, ನೀನು ಯಾಕೆ ನನ್ನನ್ನು ಬಿಟ್ಬಿಟ್ಟು ಹೋದೆ? ಹಾಂ, ನಮ್ಮ ಮನೆಯಲ್ಲೈತೆ, ನಮ್ಮ ಊರು ಯಾವುದು ಹೇಳಮ್ಮ ನೀನು, ನಾನು ತಿಳ್ಕೊಬೇಕಮ್ಮ.
ನಮ್ಮ ಮನೆ ಇವಾಗ ನೀವು ಇರ್ತೀರಲ್ಲಪ್ಪ, ಅದೇ ಮನೆಯೇ ನಮ್ಮ ಮನೆ, ನಮ್ಮೂರು ಅದೇನೆ. ನನ್ನ ತಮ್ಮನು ಚಿಕ್ಕ ಹುಡುಗನು, ನಾವು ಚಿಕ್ಕ ಮಕ್ಕಳಿಗೆ ನಮ್ಮ ಅಪ್ಪನು ನಮ್ಮ ಅಮ್ಮನ ಸತ್ತೋಗ್ಬಿಟ್ರು. ನಾನು ಎಲ್ಲೋದ್ರೂ ನನ್ನ ತಮ್ಮನ ಹಿಂದೆ ಹಾಕೊಂಡೆ ಓಡಾಡ್ತೈತೆ. ಹಾಂ, ನಿಮ್ಮ ಅಪ್ಪನಿಗೆ ಹಿಂಗೆ ತಲೆ ಸರಿಯಿಲ್ಲ, ಸಾಹುಕಾರರು ಅಂತ ಹೇಳ್ಬಿಟ್ಟು ನಮಗೆ ಬೇಕಾದವರು ನಮ್ಮೂರವರು ನಿಮ್ಮ ಅಪ್ಪನಿಗೆ ಹಾಕ್ಕೊಟ್ಟು ನನ್ನನ್ನು ಮದುವೆ ಮಾಡಿದ್ರು. ಇನ್ನು ನನ್ನ ತಮ್ಮನಿಗೆ ನನ್ನ ಬಿಟ್ಟರೆ ಯಾರೂ ಇಲ್ಲ. ಅದಕ್ಕೆ ಅವನೂ ನನ್ನ ಜೊತೆಗೆ ಕರ್ಕೊಂಡೋದೆ. ಅದೇ ನಮ್ಮ ಮನೆ, ಅದೇ ನಮ್ಮೂರು.
ಸರಿ, ನೀನು ಮನೆ ಬಿಟ್ಟು ಬಂದಿದ್ಯಾಕ? ಹಾಂ,
ನಿಮ್ಮ ಅಪ್ಪನಿಗೆ ಹುಷಾರಿಲ್ಲಲ್ಲಪ್ಪ, ಹುಷಾರಿಲ್ದಿದ್ದಕ್ಕೆ ಅದ್ಯಾರೋ ಈ ಆಯುರ್ವೇದಿಕ್ಕು ಅಂದರೆ ನಾಟು ಮದ್ದು ಕೊಡ್ತಾರೆ ಅಂತ ಹೇಳಿದ್ರು. ನಿಮ್ಮ ಅಪ್ಪನ್ನ ಕರ್ಕೊಂಡು ನಾನು ಈ ಕಡೆಗೆ ಬಂದ್ಬಿಟ್ಟೆ. ನಾಟಿ ಔಷಧಿ ಕುಡಿಸ್ಕೊಂಡು ಇದ್ದೋಗ್ಬಿಟ್ಟಪ್ಪ. ತಿರ್ಗಿ ಆ ಕಡೆಗೆ ಬರೋ ಆಲೋಚನೆ ಮಾಡಿಲ್ಲ ನಾನು.
ಇದನ್ನು ನಾನು ನಂಬಬೇಕಾ? ನಂಬಬೇಕೇನಮ್ಮ? ನಿಜ ಹೇಳಮ್ಮ, ಯಾಕಮ್ಮ ನನ್ನನ್ನು ಬಿಟ್ಬಿಟ್ಟು ಬಂದೆ ನೀನು? ನನ್ನ ಮಗನು ಒಬ್ಬನವನಲ್ಲ, ಅವ್ನು ನೋಡ್ಕೊಬೇಕು ಹಾಂ ಅನ್ನೋ ಪರಿಜ್ಞಾನ ಇಲ್ದಿರಾ ನನ್ನನ್ನು ಬಿಟ್ಬಿಟ್ಟು ಬಂದಲ್ಲ ನೀನು? ನೀನು ಒಬ್ಬ ತಾಯಿನಾ? ಹಾಂ, ಏನಂತ ನಿಜ ಹೇಳಮ್ಮ.
ಹೇಳಿದ್ನಲ್ಲಪ್ಪ, ಇಷ್ಟೇ, ನಿನ್ನ ಹತ್ರ ಮುಚ್ಚಿಕೊಳ್ಳೋದೇನಿಲ್ಲಪ್ಪ.
ಅಲ್ಲಮ್ಮ, ಅಲ್ಲಿ ಇಲ್ದಿದ್ದ ನಾಟಿ ಔಷಧಿಗಳು ಇಲ್ಲಿ ಸಿಗ್ತವ? ಏನಕ್ಕಮ್ಮ ಸುಳ್ಳು ಹೇಳ್ತಾ ಇದೆಯಾ ನನ್ನ ಹತ್ರ? ನಿಜ ಹೇಳಮ್ಮ ನೀನು. ಹಾಂ, ಏನು ಮಾಡ್ದೆ ನಮ್ಮಪ್ಪನ ನೀನು? ಅಷ್ಟೆಲ್ಲ ಆಸ್ತಿ ಮನೆ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ವಾ? ನಿಜ ಹೇಳಮ್ಮ, ನಿಜ ಹೇಳ್ಬೇಕು ನೀನು ಇವಾಗ.
ಹೇಳಿದ್ನಲ್ಲಪ್ಪ, ಇದೇನಪ್ಪ ನಡೆದಿದ್ದು, ತಿರ್ಗಿ ಬರಕ್ಕೆ ನನ್ಗೆ ಮನ್ಸಾಗಿಲ್ಲಪ್ಪ, ಅದಕ್ಕೆ ಇಲ್ಲೇ ಇದ್ದೋಗ್ಬಿಟ್ಟೆ.
ನೀನು ನಮ್ಮ ಅಪ್ಪನ ಜೊತೆಗಿದ್ದ ಇಲ್ಲ ಇನ್ನೊಬ್ಬನ ಜೊತೆಗಿದ್ದ?
ನಾಲ್ಗೆ ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ. ನನ್ನ ಪ್ರಾಣ ಹೋದ್ರೂ ನಾನು ಅಂಥ ಕೆಲಸ ಮಾಡಲ್ಲ. ಏನು ಮಾತಂತ ಮಾತಾಡ್ತಾ ಇದೀಯ ಎತ್ತು ತಾಯಿನ?
ಹೊಡಿಯಮ್ಮ, ಇನ್ನೂ ಹೊಡಿ, ಹೊಡಿ, ಇನ್ನೂ ಹೊಡಿ.
ನಾಲ್ಗೆ ನಾಲ್ಗೆ ಕಟ್ ಮಾಡಿಬಿಡ್ತೀನಿ, ನಾಲ್ಗೆ ಬಿಗಿಟ್ ಮಾತಾಡೋ.
ನಾನು ಅದೇ ಕೇಳ್ತಾ ಇರೋದು ನಿನ್ನನ್ನು, ಯಾಕೆ ನೀನು ಬಿಟ್ಟು ಬಂದೆ ಅಂತ.
ನೋಡೋ, ನಾನು ಎಲ್ಲ ಇವಾಗೆ ಹೇಳೋಕ್ಕಾಗಲ್ಲ, ನನಗೂ ಟೈಮ್ ಬೇಕು.
ಯಾಕೆ ಇಷ್ಟು ದಿನದಿಂದ ಟೈಮ್ ತಗೊಂಡಿದ್ದು ಸಾಲ್ದ? ಸಾಲ್ದೇನಮ್ಮ 25 ವರ್ಷದಿಂದ? ಇನ್ನೂ ಟೈಮ್ ಏನಕ್ಕೆ ಬೇಕಮ್ಮ ನಿಂಕ?
ಏಯ್, ನೀನು ನನ್ನನ್ನು ಕೇಳಬೇಕಾಗಿಲ್ಲ. ಯಾವತ್ತೋ ನೀನು ಬೇಡ ಅಂತ ನಾನು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನೀನು ನನ್ನೇನು ಕೇಳಬೇಡ, ನಾನೇನು ಹೇಳಲ್ಲ.
ಹಂಗಾದ್ರೆ ನೀನು ನಮಗೆ ಮೋಸ ಮಾಡಿದ್ಯಾ?
ನಾನು ಯಾಕೋ ನಿಮ್ಮನ್ನ ಮೋಸ ಮಾಡಲಿ? ನಾನು ಯಾಕೆ ಮೋಸ ಮಾಡಲಿ?
ಹಂಗಾದ್ರೆ ಹೇಳು, ಯಾಕೆ ಬಿಟ್ಬಿಟ್ಟು ಬಂದೆ ಅಂತ ಹೇಳಮ್ಮ.
ಮಲ್ಲೇಶಿ, ಕೇಳಿದ್ದನ್ನೇ ಕೇಳಬೇಡ, ಸುಮ್ಮನೆ ಇದ್ಬಿಡು.
ಇಲ್ಲ, ನನಗೆಲ್ಲ ವಿಷಯ ಗೊತ್ತಾಗಬೇಕು.
ಹೇಳ್ತಾವ್ರಲ್ಲ ಒಂದು ಸ್ವಲ್ಪ ಟೈಮ್ ಬೇಕು ಅಂತ, ರೋಸ್ಟ್ ತಡ್ಕೊಂಗೆ. ಇವಾಗ ಗೊತ್ತಾಯ್ತಲ್ಲ ಮನೆ ಆಸ್ತಿ ಎಲ್ಲ ನಮ್ಮದೇ ಅಂತ. ರೋಸ್ಟ್ ಟೈಮ್ ಕೊಡು. ಯಾಕೆ ಅಮ್ಮಂಗೆ ಆ ಹಿಂಸೆ ಕೊಡ್ತಾ ಇದೀಯ ನೀನು?
ನೀನು ಬಾಯಿ ಮುಚ್ಕೊಂಡಿರೋ, ನಮ್ಮ ಅಮ್ಮನ ಮಧ್ಯೆ ನನ್ನ ಮಧ್ಯೆ ನೀನು ಬರಬೇಡ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಇವಾಗ ನಿಮ್ಮ ಅಮ್ಮನ ಜೈಲ್ಗೆ ಹೋದ್ಲು ಅಂತ ಹೇಳ್ಬಿಟ್ಟು ನೀನು ಎಷ್ಟು ಹೇಳ್ತಾ ಇದೆಯಾ? ಹಾಂ, ಹಂಗೆ ನಾನು ನೋಡಮ್ಮ, ನೀನು ಯಾಕೆ ಬಿಟ್ಟು ಬಂದೆ ಅಂತ ನಿನ್ನ ಕೇಳೋವರೆಗೂ ನಾನಂತೂ ಬಿಡಲ್ಲ ನಿನ್ನನ್ನು.
ನಾನು ಇರಬೇಕಾ ಇಲ್ಲ ಎಲ್ಲಾದರೂ ಹೋಗಿ ಪ್ರಾಣ ಕಳ್ಕೊಬೇಕಾ?
ಏನಾದರೂ ಮಾಡ್ಕೋ, ನೀನು ನನ್ನನ್ನು ಯಾಕೆ ಬಿಟ್ಬಿಟ್ಟು ಹೋದಂತ ಕಾರಣ ಹೇಳು.
ಇವಾಗ ನಿಮ್ಮ ಮಾವ ನೀನು ಚೆನ್ನಾಗಿ ನೋಡ್ಕೊಂತಾವನಲ್ಲ.
ಹ್ಞೂ, ನೀನು ಬೇಡ ಅಂತ ಬಿಸಾಕೋದಲ್ಲ, ಮಾವು ನೋಡ್ಕೊಂತಾವ ನನ್ನನ್ನು. ತಂದೆ ತಾಯಿಕಿನ್ನ ಹೆಚ್ಚಾಗಿ ನನ್ನನ್ನು ನೋಡ್ಕೊಂಡವನೆ.
ಮತ್ತೆ ಇನ್ನೇನಾಗಬೇಕು? ಇನ್ನೇನಾಗಬೇಕು?
ನೀ ನನ್ನನ್ನು ಯಾಕೆ ಬಿಟ್ಟು ಹೋದೆ ಅಂತ ತಿಳ್ಕೊಬೇಕು.
ನೀನು ಎಷ್ಟು ಕೇಳಿದ್ರು ಅಷ್ಟೇ, ನನ್ನ ಹತ್ರ ನಿನ್ ಕೈ ಹೇಳಕ್ಕೆ ಉತ್ತರ ಇಲ್ಲ. ನನಗೊಂದೆರಡು ದಿವಸ ಟೈಮ್ ಬೇಕು. ಮಲೇಶಿ, ಸುಮ್ಮನೆ ಇರು ಮಲೇಶಿ. ಯಾಕೆ ಮಲೇಶಿ, ಅನ್ನ ಇಷ್ಟದಿಂದ ಒಂಟಿಯಾಗಿದ್ದು ಬೇಜಾರು ಮಾಡ್ಕೊಂಡು ಇವಾಗ ಮಗನ್ ಸಿಕ್ಕಿದ್ನಲ್ಲ ಅಂತ ಖುಷಿಯಾಗಿದ್ರೆ ನೀನು ಯಾಕೆ ಅದನ್ನೆಲ್ಲ ಹಾಳು ಮಾಡ್ತಾ ಇದೀಯಾ?
ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತಾಳೆ ನೋಡು ನಮ್ಮ ಅಮ್ಮನ.
ಟೈಮ್ ಬೇಕು ಅಂತ ಹೇಳ್ತಾವಳಲ್ಲ, ಸ್ವಲ್ಪ ತಡ್ಕೋ.
ಸರಿ ನಡಿ, ಊರ್ಕೋಗೋಣ, ನಡಿ ಊರ್ಕೋಗೋಣ, ಇಲ್ಲಿರೋದು ಬೇಡ ನೀನು.
ನಾನು ಬರಲ್ಲ, ನಾನು ಬರಲ್ಲ ಅಂದರೆ ಬರಲ್ಲ. ಆ ಮನೆಯೊಳಗೆ ನಾನು ಬರಲ್ಲ.
ಯಾಕೆ ಬರಲ್ಲ? ಏನು ಕಾರಣ? ಅದು ನಿಂದೆ ತಾನೇ ಮನೆ.
ಯಾಕೋ ಹಿಂಸೆ ಹಿಂಗೆ ಕೊಡ್ತಾ ಇದೆಯಾ? ನಾನು ಬದುಕಿರ್ಬೇಕೋ ಇಲ್ಲೋ?
ನೀನು ಬದುಕಿರ್ಬೇಕು, ಚೆನ್ನಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅಂತನಮ್ಮ ನಾನು ಇಷ್ಟು ಒದ್ದಾಡ್ತಾ ಇರೋದು. ಏನಾಯ್ತು ಅಂತ ಹೇಳಮ್ಮ.
ಏನೂ ಆಗಿಲ್ಲ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು.
ಸರಿ, ನಿಂಗೆ ಯಾವಾಗ ಹೇಳ್ಬೇಕು ಅನಿಸ್ತಿದ್ವ ಆವಾಗ ಹೇಳು.
ಅತ್ತೆ, ಯಾಕತ್ತೆ ಅವ್ರು ಕೇಳೋದಕ್ಕೆ ಏನು ಹೇಳಲ್ಲ ಅಂತ ಇದ್ದೀರಾ ನೀವು? ಏನಾಯ್ತು ಅಂತ ಹೇಳ್ಬೇಕು ತಾನೇ, ನೀವು ಯಾಕೆ ಬಿಟ್ಟು ಬಂದ್ರಿ ಅಂತ? ಏನಂತ ಹೇಳಮ್ಮ ನಾನು, ಏನಂತ ಹೇಳಿ ಹೇಳು? ನನ್ನ ತಮ್ಮನ ಕೊಡಬಾರ್ದು ಹಿಂಸೆ ಕೊಟ್ಟನಮ್ಮ ನಮ್ಕ. ಆಸ್ತಿ ಎಲ್ಲ ಬರ್ಸ್ಕೊಂಬಿಟ್ನು. ನನ್ನ ಗಂಡನ್ನ ಅವ್ರ ಇವ್ರ ಕೈಲಿ ಓಡಿಸೋದು ಎಲ್ಲ ಮಾಡ್ತಾಯಿದ್ನೆ. ಈ ಹಿಂಸೆ ತಡೀಲಾರ್ತೀರಾ ನಾವಿಬ್ಬರು ಮನೆ ಬಿಟ್ಟು ಈ ಕಡೆಗೆ ಬಂದ್ಬಿಟ್ರಮ್ಮ. ಅವನು ಅವನು ಚೆನ್ನಾಗವ್ರೆ ಇಬ್ರು. ಇವಾಗ ಇವರಿಬ್ಬರ ಮಧ್ಯೆ ನಾನು ಉಳಿ ಹಿಂಡ್ಲಾ? ಹಾಂ, ಅವರಿಬ್ರಿಗೂ ಜಗಳ ತಂದಿಕ್ಲಾ? ನನಗೇನಂತ ಹೇಳಿ? ತಂದೆ ಮಗನ್ಕಿನ್ನ ಹೆಚ್ಚಾಗವ್ರೆ. ಅವನು ಇವನ ಮೇಲೆ ಪ್ರಾಣನ ಇಟ್ಕೊಂಡವನೆ. ಇವರಿಬ್ಬರ ಮಧ್ಯೆ ಜಗಳ ತಂದಿಕ್ಬಿಟ್ಟು ನಾನು ತಮಾಷೆ ನೋಡ್ಲೇನಮ್ಮ? ಇವಾಗ ಇದೆಲ್ಲ ಹೇಳೋ ಅವಶ್ಯಕತೆ ಐತಾ? ಸರಿ ಬಿಡತ್ತೆ, ಸರಿ ಬಿಡಿ. ಹೆಂಗೋ ಆವತ್ತಿನ ಇಬ್ಬರು ಚೆನ್ನಾಗವ್ರೆ, ಮುಂದೆನೂ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕಮ್ಮ. ಅದೇನೋ ನೀನು ನಿಮ್ಮ ಅಮ್ಮನ ವಿಷಯ ನೋಡೋಗಮ್ಮ, ನಾನು ಅವನ್ನ ಮಾತಾಡ್ಕೊಂತೀನಿ, ನೀನು ಹೋಗು. ಅವನ ಹತ್ರ ಏನೂ ಹೇಳ್ಬೇಡಮ್ಮ ನೀನು. ಹಾಂ, ಮೊದಲೇ ಅವರು ಕಿರಾತಕರು, ಇವನೇನಾದರೂ ಎದುರು ತಿಳ್ಕೊಂಡ್ರೆ, ಅವ್ರೇನಾದರೂ ಪ್ರಾಣಕ್ಕೆ ಹೆಚ್ಚು ಕಡಿಮೆ ಮಾಡಿದ್ರೆ? ಹಾಂ, ಏನೂ ಹೇಳ್ಬೇಡ ನೀನು, ಸುಮ್ಮನೆ ಇದ್ಬಿಡಮ್ಮ. ಸರಿ ಅತ್ತೆ, ಆಯಿತು, ನಾನು ಏನೂ ಹೇಳಲ್ಲ. ನಾವೇನಾದರೂ ಹೇಳೋದು, ಅವ್ನು ಕೋಪ ಮಾಡ್ಕೊಳೋದು, ಅವ್ರ ಮೇಲೆ ಜಗಳ ಮಾಡೋದು, ಇವನಿರೋದು ಒಬ್ಬನು, ಅವರಿಬ್ಬರು ಮೂವರು ಅವರೇ, ಯಾಕೆ ಬೇಕು? ಹಾಂ, ಸರಿ ಅತ್ತೆ, ಆಯಿತು. ಹೆಂಗೋ ಎಲ್ಲೋ ನನ್ನ ಮಗನ ಚೆನ್ನಾಗವನಲ್ಲ, ಅಷ್ಟೇ ಸಾಕು. ಇದೇನು ಯಾರೂ ಇಲ್ಲ ಮನೇಲಿ. ಸಾವಿತ್ರಮ್ಮ, ಸಾವಿತ್ರಮ್ಮ, ಚೈತನ್ಯ, ಯಾವಾಗ ಬಂದೆ? ಯಾವಾಗ ಬಂದಮ್ಮ? ಚೆನ್ನಾಗಿದ್ಯಾ? ಯಾಕೆ ಹೇಳ್ತಾ ಇರೋದು? ಸುಮ್ಮನೆ ಇರು. ಎಲ್ಲಿ ಚೆನ್ನಾಗಿರೋದು ಸಾವಿತ್ರಮ್ಮ, ನನ್ನಿಂದ ನಮ್ಮ ಅಮ್ಮನಿಗಿಂತ ಪರಿಸ್ಥಿತಿ ಬಂದ್ಬಿಡ್ತು.
ಎಲ್ಲಿ ಚೆನ್ನಾಗಿರೋದು ಹೇಳಿ ನಾನು. ಅಣ್ಣ ಎಲ್ಲಿ ಸಾವಿತ್ರಮ್ಮ? ರಾಮುಕ ಪರೀಕ್ಷೆ ಅಲ್ಲ, ಅದಕ್ಕೆ ಬೆಂಗಳೂರಿಗೆ ಹೋದ್ರಮ್ಮ. ಯಾವಾಗ ಬರೋದು ಸಾವಿತ್ರಮ್ಮ? ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲಮ್ಮ. ಇವ್ರ ಅಜ್ಜಿಯವರೆಲ್ಲರೂ ನಿಮ್ಮ ಅಮ್ಮನ್ಕ ಊಟ ಕೊಟ್ಬಿಟ್ಟು ಬರಕ ಹೋಗೋರೆ. ನಾನು ಇಷ್ಟೊತ್ತು ಕಾರುಣ್ಯ ಅವ್ರ ಮನೆಗಿದ್ದೆ. ಹೌದಾ, ಅಲ್ಲಿಗೆ ಹೋಗಿದ್ದಾ? ಏನು ಹೇಳಿದ್ಲು ಕಾರುಣ್ಯ? ಅದೇ ಅವರೇನೋ ರಾಜಪ್ಪನವರು ಕೇಸ್ ವಾಪಸ್ ತಕಂತೀರಿ ಅಂತ ಹೇಳ್ತಾವ್ರಂತೆ. ಕೇಸ್ ವಾಪಸ್ ತಕಂತಾರಂತೆ? ಹ್ಞೂ, ತಕಂತಾರಂತೆ. ಸ್ನೇಹ, ನೀನು ಯಾವಾಗ ಬಂದೆ? ಅವಾಗೇನೆ ಬಂದೆ ಸಾವಿತ್ರಮ್ಮ. ಯಾರ ಅಜ್ಜಿಯವರು ಯಾರು ಇಲ್ಲ? ಎಲ್ಲ ನೀವು ಅಮ್ಮನ್ಕ ಊಟ ಕೊಟ್ಬಿಟ್ಟು ಬರಕ್ ಹೋಗೋರಮ್ಮ. ಹೇಗೆ ಯಾಕೆ ಹೇಳ್ತಾ ಇರೋದು ಸುಮ್ಮನೆ ರೇ? ನನ್ನಿಂದಾನೇ ಅಲ್ಲೇನೆ ಅಮ್ಮನ ಜೈಲ್ಗೆ ಹೋಗಂಗಾಗಿದ್ದು, ಅದಕ್ಕೆ ಮನ್ಸಿಗೆ ಬೇಜಾರು ನಂಕ. ಸಾವಿತ್ರಮ್ಮ, ಅವರು ಕೇಸ್ ವಾಪಸ್ ತಗೊಂತಾರಂತೆ, ಅದೇ ವಿಷಯ ಮಾತಾಡೋಣ ಅಂತಾನೆ ಅಣ್ಣನ ಹತ್ರ ಬಂದೆ. ಯಾವಾಗ ಬರ್ತಾರೆ ಅಂತ ಅಣ್ಣ ಏನು ಹೇಳ್ಬಿಟ್ಟು ಹೋದ್ರು? ನನ್ಗೇನು ಹೇಳಿಲ್ಲಮ್ಮ. ರಾಮುದು ಪರೀಕ್ಷೆ ಆಯ್ತಮ್ಮ, ಓದ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಇದು ಕೇಸ್ ವಾಪಸ್ಸು ತಕಂತಾರಂತ ಹಂಗಾದ್ರೆ? ಹ್ಞೂ ಸಾವಿತ್ರಮ್ಮ, ಕೇಸ್ ವಾಪಸ್ ತಗೊಂತಾರಂತೆ. ತಗೊಂಡ್ರೆ ಏನು ಕೋರ್ಟ್ಗೂ ಹೋಗೋಷ್ಟಿಲ್ಲಂತೆ, ನಮ್ಮಮ್ಮನ ಹಂಗೆ ಮನೆಗೆ ಬಂದ್ಬಿಡ್ಬೋದಂತೆ. ಹೌದಾ, ಹೋಗ್ಲಿ ಬಿಡಮ್ಮ, ಒಳ್ಳೆ ಕೆಲಸನೇ ಮಾಡಿದ್ರು. ಆದ್ರೆ ಅವ್ರಿಗೆ ದುಡ್ಡು ಕೊಡ್ಬೇಕಂತೆ ಸಾವಿತ್ರಮ್ಮ. ದುಡ್ಡು ಕೊಡ್ಬೇಕಂತೆ? ದುಡ್ಡು ಎಷ್ಟು ದುಡ್ಡು ಕೊಡ್ಬೇಕಂತೆ? 1 ಕೋಟಿ ಕೊಡ್ಬೇಕಂತೆ. 1 ಕೋಟಿ ರೂಪಾಯ ಎಲ್ಲಿಂದ ತಂದ್ಕೊಡೋದು ಅವ್ಕ? ನೀನು ಸ್ವಲ್ಪ ಹಾಕು, ನಾನು ಸ್ವಲ್ಪ ಹಾಕ್ತೀನಿ, ಅಣ್ಣಂದ್ರೆ ಅಷ್ಟು ಹಾಕ್ತಾನೆ, ಮೂವರು ಸ್ವಲ್ಪ ಸ್ವಲ್ಪ ಹಾಕಿ ಅಮ್ಮನ್ನ ಬಿಡ್ಸ್ಕೊಂಬರೋಣ. ಅಯ್ಯಪ್ಪ, ನಾನು ಎಲ್ಲಿಂದ ತರ್ಲಮ್ಮ? ನಾನು ಎಲ್ಲಿಂದ ತರಲಿ ಹೇಳು? ಅಮ್ಮನ ಹತ್ರ ಇರೋ 15 ಲಕ್ಷ, ಹಾಂ, ಅದ್ರ ಜೊತೆಗೆ ನೀನು ರೋಸ್ಟ್ ಹಾಕಿ ತಾತನ ಹತ್ರ ಸ್ವಲ್ಪ ಇಸ್ಕೊಂಡು ಬಿಡ್ಸ್ಕೊಂಬ. ನನ್ನ ಹತ್ರ ಅಷ್ಟು ದುಡ್ಡಿಲ್ಲಮ್ಮ, ನಾನು ಎಲ್ಲಿಂದ ತರಲಿ? ಮಲ್ಲೇಶಿ ಹತ್ರ ಕೇಳೆ, ಮಲ್ಲೇಶಿ ಕೊಡ್ತಾನೆ. ಇಲ್ಲ ಇಲ್ಲ, ಆಗಲ್ಲಮ್ಮ. ಹ್ಞೂ ಆಗಲ್ಲ, ನಮಗೆ ದುಡ್ಡಿಲ್ಲ, ನಾವೇ ಟೈಲ್ಸ್ ಅಂಗಡಿ ಹಾಕ್ಬೇಕಂತ ಇರೋ ಬರೋದೆಲ್ಲ ಬಂಡವಾಳ ಹಾಕಿದ್ದೀರಿ. ಹಂಗೆ ಅನ್ಬೇಡೆ ಸ್ನೇಹ, ನಮ್ಮ ಅಮ್ಮನೆಲ್ಲ ಎಷ್ಟಾದ್ರೂ ಹಾಂ ಹಂಗೆಲ್ಲ ಮಾತಾಡ್ಬೇಡೆ. ಲೇ, ನಾನೇನು ಹೇಳಿದ್ದೆ ನಮ್ಮ ಅಮ್ಮನ ಹೋಗಿ ಕೊಲೆ ಮಾಡು ಅಂತ? ಯಮ್ಮನ ಯಾಕೆ ಮಾಡ್ಬೇಕಾಗಿತ್ತು? ಓ, ನಿನ್ಗೋಸ್ಕರ ತಾನೇ ಮಾಡಿರೋದು, ನೀನೇ ಏನೋ ಬಾಧೆ ಬೀಳೋಗು. ನಾನು ಎಲ್ಲಿಂದ ತರಲಿ ದುಡ್ಡು? ನನ್ನ ಹತ್ರ ಅದು ಎಲ್ಲೈತೆ ದುಡ್ಡು? ನಮ್ಮ ಅವನ ಬುದ್ಧಿ ನಿಂಗೂ ಗೊತ್ತಲ್ಲ, ಅಪ್ಪನ ಎಲ್ಲಿ ಕೊಡ್ತಾನೆ? ಏ, ನಿಂಗೆ ವಾಪಸ್ ಕೊಟ್ಬಿಡ್ತೀನಿ. ಮಲ್ಲೇಶಿನ ಕೇಳ್ಬಿಟ್ಟು ಹೇಳೇನಂಕ. ಮಲ್ಲೇಶಿ ಹತ್ರನೂ ಇಲ್ಲ, ಯಾರ ಹತ್ರನೂ ಇಲ್ಲ. ಸುಮ್ಮನೆ ನಿನ್ನ ಕೆಲಸ ನೀನು ನೋಡು ಅಷ್ಟೇ. ಸ್ನೇಹ, ನಿನ್ ಕಾಲ್ ಕಾದ್ರೂ ಬೀಳ್ತೀನಿ, ಇಲ್ಲ ಅಂತ ಅನ್ಬೇಡೆ. ನನ್ನಿಂದನೇ ಅಮ್ಮನ ಜೈಲಿಗೆ ಹೋಗಿರೋದು, ಇದೊಂದು ಕೊರಗುಳ್ಕೊಂಬಿಟ್ಟೈತೆ ನಂಕ. ದಯವಿಟ್ಟು ಸಹಾಯ ಮಾಡು ಸ್ನೇಹ. ನಿನ್ನ ಗಂಡಂಗೆ ನನ್ನ ಗಂಡ ಸಂಪಾದನೆ ಮಾಡಲ್ಲಮ್ಮ, ಆಯ್ತಾ? ಸಂಪಾದನೆ ಮಾಡಿದ್ರು ಎಲ್ಲ ತಕೊಂಡಾಗ ಅವ್ರ ಅಪ್ಪನ ಕೈಲಿ ಕೊಡಬೇಕು, ಆ ಅಪ್ಪನ ಕೈಗಿಂತ ನಮ್ಮ ಕೈಗೆ ಬರೋದು. ನೀನು ಇಲ್ದಿದ್ದೆಲ್ಲ ನಾನು ಕೇಳಿ ತಲೆ ಕೆಡಿಸ್ಬೇಡ. ನಿನ್ನಿಂದ ತಾನೇ ಅಮ್ಮನ ಜೈಲಿಗೆ ಹೋಗಿರೋದು. ನೀನೇ ಹೋಗಿ ಬಿಡ್ಸ್ಕೊಂಬ ಹೋಗು, ನಂಗೇನು ಹೇಳ್ಬೇಡ ನೀನು. ಸಾವಿತ್ರಮ್ಮ ನೋಡ್ದ ಸಾವಿತ್ರಮ್ಮ, ಇವಾಗಿನ ಕಾಲದಾಗ ಯಾರಿಗೆ ಯಾರು ಆಗಲ್ಲ ಸಾವಿತ್ರಮ್ಮ. ಎತ್ತು ತಾಯಿ ಕಷ್ಟಗಳ ಸಹಾಯ ಮಾಡಂದ್ರೆ ಹೆಂಗ್ ಮಾತಾಡ್ತಾಳೆ ನೋಡು ಸಾವಿತ್ರಮ್ಮ ಅವಳು. ಅವಳು ಮಾತೇನು ಕೇಳ್ತೀಯಮ್ಮ ನೀನು? ಮಲ್ಲೇಶನ್ ಕೇಳೋಣ ಸುಮ್ಮನೆ. ಮಲ್ಲೇಶನ ಕೇಳೋಣ. ಎಲ್ಲದಕ್ಕೂ ಮುಂಚೆ ನಿಮ್ಮ ತಾತನ ಒಪ್ಪಬೇಕಲ್ಲ, ಹಾಂ, ನಿಮ್ಮ ತಾತನ ಒಪ್ಪಬೇಕಲ್ಲ. ತಪ್ಪು ಮಾಡವಳೆ ಶಿಕ್ಷೆ ಅನುಭವಿಸ್ಲಿ ಅಂತ ಹೇಳ್ತಾರೋ ಏನೋ, ಕೇಳಬೇಕಲ್ಲ ತಾತನ್ನ. ಸರಿ ಸಾವಿತ್ರಮ್ಮ, ತಾತನ ಬರಲಿ, ನಾನೇ ಕೇಳ್ತೀನಿ. ಮುಂದುವರಿಯುವುದು.